ನಮಸ್ಕಾರ ವೀಕ್ಷಕರೇ, Dharani Gharjane ನ್ಯೂಸ್ಗೆ ಸ್ವಾಗತ. ನಾನು MK Wilson. ದರ ಪರಿಷ್ಕರಣೆ ಆಗ್ರಹಿಸಿ ಬೋರ್ವೆಲ್ ಮಾಲೀಕರು ಪ್ರತಿಭಟನೆ. ಸತತ 3 ದಿನದಿಂದ ಸ್ಥಗಿತಗೊಂಡ ಯಂತ್ರೋಪಕರಣಗಳು ಬೀದರ್ನ ಜಿಲ್ಲಾಧಿಕಾರಿ ಕಚೇರಿಯ ಮುಖ್ಯ ರಸ್ತೆಯಲ್ಲಿ ಬೋರ್ವೆಲ್ ಯಂತ್ರಗಳನ್ನ ನಿಂದಿರಿಸಿಕೊಂಡು 3 ದಿನದಿಂದ ಸತತ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಬೋರ್ವೆಲ್ ಮಾಲೀಕರು ಮತ್ತು ಕಾರ್ಮಿಕರು. ಬೀದರ್ನಲ್ಲಿ ಕನಿಷ್ಠವಾಗಿ ನಾವು ಕೆಲಸ ಮಾಡಬೇಕಾದ್ರೆ, ಬೀದರ್ನಲ್ಲಿ ಬೋರ್ವೆಲ್ ಕೊರಿಬೇಕಾದ್ರೆ 10 ವರ್ಷದಿಂದ ಏನು ಬೋರ್ವೆಲ್ ಕೊರಿಬೇಕಾದ್ರೆ ದರ ನಿಗದಿ ಮಾಡಿದಿತ್ತು, ಅಲ್ಲಿಂದ ಇಲ್ಲಿಯವರೆಗೂ ಅಷ್ಟೇ ದರ ಇದೆ. ಅದು 364 ರೂಪಾಯಿ ನಿಗದಿಪಡಿಸಿದ್ದೆ ಅದೇ ಇದೆ. ಈಗ ಕನಿಷ್ಠ ಕನಿಷ್ಠ ಅಂದ್ರೂ 450 ರೂಪಾಯಿ ಬೇಕು, ಅದರಲ್ಲೂ ಏನೂ ಉಳಿಯುವುದಿಲ್ಲ. ಅದಕ್ಕಾಗಿ 550 ರೂಪಾಯಿಗೆ ಏರಿಸಬೇಕೆಂದು ಜಿಲ್ಲಾಧಿಕಾರಿಗಳಿಗೂ ಮನವಿ ಮಾಡ್ತೀವಿ ಮತ್ತು ಮುಖ್ಯಮಂತ್ರಿಗೂ ಮನವಿ ಮಾಡ್ತೀವಿ. ನಮ್ಮ ಬೋರ್ವೆಲ್ ಕೊರೆಯುವವರಿಗೆ ನೀವು ಸಹಕಾರ ನೀಡಬೇಕು, ಬೆಲೆ ಏರಿಕೆ ಮಾಡಬೇಕು. ರೈತರು ಸಹ ಅವರು ಹೊಲಗಳಲ್ಲಿ ಬೋರ್ವೆಲ್ ಕೊರೆಸಬೇಕಾದ್ರೆ ದರ ಹೆಚ್ಚಳ ಮಾಡಿ ನೀಡಬೇಕು ಎನ್ನುವ ಆಗ್ರಹವನ್ನ ಮಾಡಿದ್ರು. ಗಗನಕ್ಕೇರಿದ ಡೀಸೆಲ್ ಬೆಲೆ 92 ಆಗಿದೆ, ಅದಕ್ಕೂ ಕಮ್ಮಿನೇ ನಮಗೆ ಬೋರ್ವೆಲ್ ಕರೆದರೆ ಸಿಗುತ್ತಾ ಇದೆ. ಸರ್ಕಾರದ ಕೆಲಸ ಇನ್ಮುಂದೆ ನಾವು ಸ್ಥಗಿತಗೊಳಿಸ್ತೀವಿ, ಯಾಕಂದ್ರೆ ನಮಗೆ ಇದರಿಂದ ಏನು ಸಿಗ್ತಾ ಇಲ್ಲ ಎನ್ನುವ ಮಾತುಗಳನ್ನ ಹೇಳಿದರೆ, ಒಂದು ವೇಳೆ ನಮ್ಮ ಬೇಡಿಕೆಯನ್ನ ಈಡೇರಿಸದೇ ಇದ್ದಲ್ಲಿ ನಾವು ಬೀದರ್ ಬಿಟ್ಟು ಬೇರೆ ಕಡೆ ಹೋಗಿ ಕೆಲಸ ಮಾಡಬೇಕಾಗುತ್ತೆ. ಇದರಿಂದ ಬೀದರ್ನ 500ಕ್ಕೂ ಹೆಚ್ಚು ಕುಟುಂಬಗಳು ಬೀದಿಗೆ ಬರುತ್ತೆ ಎನ್ನುವ ಮಾತುಗಳು ಬೋರ್ವೆಲ್ ಮಾಲೀಕರು ಹೇಳಿದ್ರು. ಈ ಸಂದರ್ಭದಲ್ಲಿ ಪ್ರತಿಭಟನೆಯ ಜಿಲ್ಲಾ ಪ್ರಮುಖ ಬೋರ್ವೆಲ್ ಮಾಲೀಕರಾದ ಮಹಾದೇವ್ ಕುಮಾರ್, ಬಸವರಾಜ್, ಲಕ್ಷ್ಮಣ್ ಕಾಂಬ್ಳೆ, ಕಲ್ಯಾಣರಾವ್ ಬಿರಾದರ್, ರಾಜರೆಡ್ಡಿ ಸೇರಿದಂತೆ ಹಲವಾರು ಬೋರ್ವೆಲ್ ಮಾಲೀಕರು ಪ್ರತಿಭಟನೆಯ ಮುಖಾಂತರ ಒತ್ತಾಯಿಸಿದ್ರು. ಏನೆಲ್ಲ ಈ ಪ್ರತಿಭಟನೆಯಲ್ಲಿ ಹೇಳಿದ್ರು ಅನ್ನೋದು ನೋಡೋಣ ಬನ್ನಿ.
ಡ್ರಿಲ್ಲಿಂಗ್ ದರವು ಮಾಡಬೇಕು, ಡ್ರಿಲ್ಲಿಂಗ್ ದರವು ಮಾಡಬೇಕು, ಡ್ರಿಲ್ಲಿಂಗ್ ದರವು ಹೆಚ್ಚಿಗೆ ಮಾಡಬೇಕು, ಡ್ರಿಲ್ಲಿಂಗ್ ದರವು ಮಾಡಬೇಕು, ಡ್ರಿಲ್ಲಿಂಗ್ ದರವು ಮಾಡಬೇಕು, ಡ್ರಿಲ್ಲಿಂಗ್ ದರವು ಹೆಚ್ಚಿಗೆ ಮಾಡಬೇಕು. ಸ್ಟ್ರೈಕ್ ಮಾಡ್ತಾ ಇರೋದು ಒಂದೇ ಕಾರಣಕ್ಕೆ. 364 DSR ರೇಟಾಗಿ ಇವತ್ತಿಗೆ 10 ವರ್ಷ ಆಯ್ತು, ಅದೇ ರೇಟ್ ಓಡುತ್ತದೆ ಗೌರ್ಮೆಂಟ್ಲಿಂದ. ಅದು ಗೌರ್ಮೆಂಟದೂ ರೇಟ್ ಜಾಸ್ತಿ ಆಗಬೇಕು. ಮತ್ತು ಮತ್ತು ಈಗ ನಾವು ಫಾರ್ಮರ್ಗಳು ಹೊಲ್ದಾಗ ರೈತರ ಬಳಿ ಹೊಡಿತೇವೆ, ರೈತರ ಬಳಿ ಆಗಲಿ ಯಾವುದೇ ಪ್ಲಾಟಕ್ಕೆ ಮನೆ ಕಟ್ಟೋದಲ್ಲಿ ಎಲ್ಲ ತಲೆ ಆಗಲಿ, ನಮ್ಮ ರೇಟ್ ಏನಾಗಿದೆ ಗೊತ್ತಾ? ಡೀಸೆಲ್ ರೇಟ್ಗಿಂತನೂ 5 ರೂಪಾಯಿ 10 ರೂಪಾಯಿ ಕಮ್ಮಿ ಹೊಡಿದ್ದೇವೆ ನಾವು ಇವತ್ತು ಒಬ್ರಿಗೊಬ್ರು ಕಾಂಪಿಟೇಷನ್ ಮಾಡ್ಕೊಂಡು. ಅದ್ರ ಸಲುವಾಗಿ ನಾವು ಜನಗಳಿಗೆ ಇವತ್ತು ಮುಂದಿನ ವಿಚಾರ ಮಾಡಿದೆವು.
ಪರ್ ಫೀಟಿಗೆ ಒಂದು 20 ರೂಪಾಯಿ ಜಾಸ್ತಿ ಕೊಡ್ಬೇಕು ಡೀಸೆಲ್ಗಿಂತ ಅಂತ ಹೇಳಿ ನಾವು ರೈತರಿಗೂ ವಿನಂತಿ ಮಾಡ್ಕೊಳ್ತಿದ್ದೆವು. ಗೌರ್ಮೆಂಟ್ಗೂ ಪರ್ ಫೀಟಿಗೆ ಅಂದ್ರೆ 364 ಏನದ ಅದು 550 ತನಕ ಆದ್ರೆ ಚೆನ್ನಾಗಿರುತ್ತೆ ಅಂಬೋದು ನಮಗೆ. ಯಾಕಂದ್ರೆ ನಮ್ಮಲ್ಲಿ ಏನದ ಗುತ್ತೇರ್ಗಳು ಟೆಂಡರ್ ತೊಗೋತಾರೆ ಮೇಡಮ್ ಅವರೇ. ಗುತ್ತೇರ್ಗಳು ಟೆಂಡರ್ ತೊಗೊಂಡು ಏನು ಮಾಡ್ತಾರೆ ಗೊತ್ತಾ, ನಮ್ಮ ಟೆಂಡರ್ ಇಟ್ಟಿಗೆ ಸಿಗಪ್ಪ ಇಟ್ಟಿಗೆ ಹೊಡ್ರಿ ಅಂತ ಕೊಡ್ತಾರೆ ಅವರು. ಅದು ಗೌರ್ಮೆಂಟ್ ರೇಟ್ ಜಾಸ್ತಿ ಆಯಿತು ಅಂದ್ರೆ ನಮಗೂ ರೇಟ್ ಜಾಸ್ತಿ ಸಿಗ್ತದೆ. ಅದ್ರ ಸಲುವಾಗಿ ಗೌರ್ಮೆಂಟಿಗೆ ಒಂದೇ ವಿಚಾರ ಮಾಡೋದು, ನಾವು ಮನವಿ ಮಾಡೋದೇ ಒಟ್ಟೆ ಕಳಕಳಿ ಮನವಿ ಮಾಡೋದು. ನಾವು ಮಾರ್ಕೆಟಾಗ ಜಿಂದ ಇರ್ಬೇಕಾದ್ರೆ ಈ ಬೀದರ್ ಜಿಲ್ಲಾದಾಗ ಇಲ್ಲ ಅಂದ್ರೂ ಒಂದು 500 ಮನೆಗಳು ನಡೀತಾವೆ ಈ ಬೋರಿಂಗ್ ಗಾಡಿ ಮೇಲೆ. ನಾವು ಏಜೆಂಟ್ಗಳು, ಬ್ರೋಕರ್ಗಳು ಆಗಿರ್ಬೋದು, ನಮ್ಮ ಗಾಡಿ ಮೇಲೆ ಮ್ಯಾನೇಜರ್ಗಳು ಆಗ್ಬೋದು, ನಮ್ದು ಎಲ್ಲನೇ ಸೈಡ್ ಏಜೆಂಟ್ಗಳು ಹಿಡ್ಕೊಂಡು ಎಲ್ಲರೇ 500 ಮನೆಗಳು ಬದುಕ್ತಾವೆ, ಫ್ಯಾಮಿಲಿಗಳಿದೆ ಇದರಲ್ಲಿ. ಹಾಗಾದ್ರೆ ನಾವು ಗಾಡಿಯವರೇ ಯಾಕಾದ್ರೆ ಉಳಿಯಲು ಹೋದರು ಅಂದ್ರೆ ನಾವು ಟೋಟಲಿ ಮಾರ್ಕೆಟ್ದಾಗ ನಮ್ಮ 500 ಮನೆ ಫ್ಯಾಮಿಲಿಗಳು ರೋಡಿಗೆ ಬರ್ತವೆ ಇವತ್ತು. ಅದಕ್ಕೆ ದಯವಿಟ್ಟು ಎಲ್ಲರೂ ಕಲ್ತು ಸಹಕಾರ ಮಾಡಬೇಕಾಗಿ ವಿನಂತಿಸ್ಕೊಳ್ತೇವೆ ನಾವು.
ಎಷ್ಟು ವಾಹನ ಇದೆ ಬೀದರ್ಕ?
ಬೀದರಲ್ಲಿ ಒಂದು 15 ವಾಹನಗಳಿದೆ ಬೀದರ್ ಜಿಲ್ಲೆಯಲ್ಲಿ. ಅದಕ್ಕೆ ಈಗ 3 ದಿವಸ ಆಯ್ತು ಎಲ್ಲ ಗಾಡಿಗಳು ನಿಲ್ಲಿಸ್ಬಿಟ್ಟಿದ್ದೆವು.
ಅಂದ್ರೆ ಈಗ ಯಾರಿಗೆ ಮನವಿಯನ್ನು ಮಾಡಿರಿ ನೀವು?
ಮನವಿ ಏನಾದ್ರೆ ನಾವು ರೈತರಿಗೆ ಮನವಿ ಮಾಡತ್ತೇವೆ, ಒಂದು ಸರ್ಕಾರ ಗೌರ್ಮೆಂಟ್ಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡ್ತಾ ಇದ್ದೇವೆ.
ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಏನಾದ್ರ
ನನ್ನ ಮಂಡ್ಯ ದಿವಸ ಅವ್ರೂ DSR rate ಹೆಚ್ಚು ಮಾಡಿರ್ತೀರಿ ನಮ್ಮ ಬೀದರ್ ಜಿಲ್ಲಾದ ಅಂತ ಹೇಳಿ ಕೊಡ್ತಾ ಇದ್ದೇವೆ ಮನವಿ. ಒಂದು ಜಿಲ್ಲಾ ಪಂಚಾಯತ್ CEO ಕೊಡ್ತಾ ಇದ್ದೇವೆ, ಒಂದು ಜಿಲ್ಲಾಧಿಕಾರಿಗೂ ಕೊಡ್ತಾ ಇದ್ದೇವೆ ಮನವಿ ಪತ್ರ.
ಒಂದು ವೇಳೆ ಇದಕ್ಕ ಬೆಂಬಲ ನೀಡದೇ ಇದ್ರು ಜಿಲ್ಲಾಡಳಿತ,
ಜಿಲ್ಲಾಡಳಿತ ನೀಡಲು ಹೋಯ್ತಂದ್ರೆ ನಾವು ಮುಂದಿನ ಸಲ ಗೌರ್ಮೆಂಟ್ ಕೆಲಸ ಮಾಡೋದು ಬಂದ್ ಮಾಡ್ತೇವೆ.
ಈಗ ಬೇರೆ ಕಡೆ ಎಲ್ಲ ರೇಟ್ ಜಾಸ್ತಿ ಅದಾವ.
ಇಲ್ಲ
ಈಗ ಇಲ್ಲೇ ತೆಲಂಗಾಣ ಹೋಗ್ರಿ, ಇಲ್ಲೇ ಮಹಾರಾಷ್ಟ್ರ ಹೋಗ್ರಿ, ಪಕ್ಕದಲ್ಲಿ 50 ಕಿಲೋಮೀಟ್ರದಲ್ಲಿ 120 ರೂಪಾಯಿ ರೇಟ್ ಇದಾವೆ. ಇಲ್ಲಿಂದ ಇಲ್ಲಿ 50 ಕಿಲೋಮೀಟ್ರ್, ಇಲ್ಲಿ ಜಹೀರಾಬಾದ್ ಪಕ್ಕದಲ್ಲಿ 30 ಕಿಲೋಮೀಟ್ರ್ ಇದೆ, ಇಲ್ಲೇ 110 ರೂಪಾಯಿ ರೇಟ್ ಇದೆ. ಇಲ್ಲಿ ಉದ್ಗಿರ್ಗೆ ಹೋಗ್ರಿ, ಉದ್ಗಿರ್ದಾಗ ಹೋದ್ರೆ 120 ರೂಪಾಯಿ ರೇಟ್ ಅದ ಅಲ್ಲಿ. ಇವರೆಲ್ಲ ಗಾಡಿದವ್ರು ಏನು ಮಾಡ್ತಾರೆ, ಅಲ್ಲಿ ಹೋಗ್ಬಿಡ್ತಾರೆ. ಆಮೇಲೆ ನಾವು ಬೋರ್, ನಮಗೆ ಪ್ರೈವೇಟ್ ಬೋರ್ ಕೊರೆಸ್ಬೇಕಾದ್ರೆ ಮತ್ತು ಯಾವ್ದಾರ ಗೌರ್ಮೆಂಟ್ ಬೋರ್ ಕೊರೆಸ್ಬೇಕಾದ್ರೆ ಇಲ್ಲಿ ಕೆಲಸಗಳು ಟೈಮಿಗೆ ಆಗಲ್ಲ. ಹಾಗಾಗಿ ನೀರಿನ ತೊಂದರೆ ಹೆಚ್ಚಿಗೆ ಆಗ್ತದೆ ಜನರಿಗೆ. ಅಂಥ ಟೈಮ್ನಾಗ ನಾವು ಕೊರೆಸ್ಬೇಕಂದ್ರೆ ಗಾಡಿಗಳು ಸಿಗಲ್ಲ. ಯಾಕಂದ್ರೆ ಓನ್ ಗಾಡಿಗಳು ಯಾರೂ ಇಲ್ಲ, ನಾವೆಲ್ಲ ಲೀಸ್ ಮೇಲೆ ತೊಗೊಂಡ್ಬರ್ತೀವಿ ತಮಿಳ್ನಾಡಿಂದ.
ಅಂದ್ರೆ ಈಗ ಗಂಗಾ ಕಲ್ಯಾಣದಲ್ಲ ಸರ್ಕಾರದ ಅಧೀನದಲ್ಲಿ ಆಗುವಂಥ ಕೆಲಸಕ್ಕ ಪರ್ ಸ್ಕ್ವೇರ್ ಫೀಟ್ ಯಾವ ರೀತಿಯಲ್ಲಿ ದುಡ್ಡು ಕೊಡ್ತಾರೆ ನೀವು?
ಹಾಂ, ಇಲ್ಲಿ ಗಂಗಾ ಕಲ್ಯಾಣದಾಗ ಹೊಡಿಬೇಕಂತಂದ್ರೆ 365 ರೂಪಾಯಿ ಮೀಟ್ರ್ ಕೊಡ್ತಾರೆ ಅವರು. ಈಗ 360 ಅಂದ್ರೆ 500 ರೂಪಾಯಿ ನಮ್ಗೆ ಖರ್ಚಾಗ್ತಾಯಿದೆ. 365 ಈಗ ವರ್ಕೌಟ್ ಆಗ್ತಾಯಿಲ್ಲ. ಎಲ್ಲ ಡಿಮ್ಯಾಂಡ್ ಜಾಸ್ತಿ, ಬಿಟ್ಟು ರೇಟ್ ಹೆಚ್ಚಿಗೆ ಆಗಿದೆ, ಲೇಬರ್ ಚಾರ್ಜ್ ಹೆಚ್ಚಿಗೆ ಆಗಿದೆ. ಹಿಂಗೆಲ್ಲ ಖರ್ಚು ಟೋಟಲಿ ಮಾಡಿದ್ರೆ ಇವತ್ತು ಏನು ಭೀ ಗಾಡಿಯವ್ರಿಗೆ ಏನೂ ಉಳಿತಾ ಇಲ್ಲ ಅಲ್ಲಿ. ಹಾಗಾಗಿ ಅದು ಈ ಬೋರ್ವೆಲ್ ಕೆಲಸ ನಡೆಸಬೇಕಾದ್ರೆ ಭಾಳ ಕಷ್ಟ ಆಗ್ಲತ್ತದ. ಹಂಗಾಗಿ ಗಾಡಿದವ್ರು ಏನಲ್ಲತ್ತಾರ, ರೇಟ್ ಜಾಸ್ತಿ ಮಾಡಿಕೊಟ್ರೆ ನಾವು ಇಲ್ಲಿ ಮಾಡ್ತೀವಿ, ಇಲ್ಲಂತಂದ್ರೆ ನಾವು ಬೇರೆ ಕಡೆ ಎಲ್ಲಿ ರೇಟ್ ಅವ, MP Gujarat, Rajasthan ಆ ಕಡೆ ಎಲ್ಲ ರೇಟ್ ಜಾಸ್ತಿ, ಇಲ್ಲಿ ಜಹೀರಾಬಾದ್ ಹೈದರಾಬಾದ್ಗೆ ಹೋಗ್ತಾರೆ, ಇಲ್ಲಿ ತೆಲಂಗಾಣ ಮತ್ತಿಲ್ಲ ಮಹಾರಾಷ್ಟ್ರಕ್ಕೆ ಹೋಗ್ತಾರೆ. ಹಿಂಗಾಗಿ ಇಲ್ಲಿ ನಮ್ಮ ಬೀದರ್ ಡಿಸ್ಟಿಕ್ದಾಗ ಏನದ ನೀರಿನ ಸಮಸ್ಯೆ ಐತಂದ್ರೆ ಅವಾಗ ಬೋರ್ ಕೊರೆಸ್ಬೇಕಂದ್ರೆ ಗಾಡಿಗಳು ಸಿಗೋದಿಲ್ಲ, ಹಾಗೆಲ್ಲ ಸಮಸ್ಯೆ ಆಗ್ತದೆ. ಅಸ್ಲಿಕ್ಕೆ ಎಲ್ಲ ಜನತೆಗೆ ಏನು ಮಾಡ್ತಾಯಿದೀವಿ ನಾವು, ಒಂದು ಮನವಿ ಮಾಡ್ತೇವೆ, ರೇಟ್ ನಮಗೆ ಜಾಸ್ತಿ ಮಾಡಿಕೊಡ್ರಿ, ಏನು ಡೀಸೆಲ್ ನಡೀತಲ್ಲ ಡೀಸೆಲ್ಕಿಂತ 20 ರೂಪಾಯಿ ಜಾಸ್ತಿ ಮಾಡಿಕೊಡ್ರಿ ಅಂತ ನಾವು ಕಳಕಳಿಯಿಂದ ಎಲ್ಲ ಜನತೆಗೆ ನಾವು ವಿನಂತಿ ಮಾಡ್ಲತ್ತೀವಿ.
ನೀವು ಎಷ್ಟು ಹೇಳ್ತಾ ಇದ್ದೀರಿ, ಎಷ್ಟು ಮಾಡಬೇಕು ಅಂತ ನಿಮ್ಮ ಬೇಡಿಕೆ?
ಈಗ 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 ಪ್ರೆಸೆಂಟ್ ಏನಿದೆ ಅಂದ್ರೆ 80 ರೂಪಾಯಿ 75 ರೂಪಾಯಿ ನಾವು ಮಾಡ್ತಾಯಿದ್ದೇವೆ.
90 ರೂಪಾಯಿ ಇದೆ.
ಡೀಸೆಲ್ 92 ರೂಪಾಯಿ ಇದೆ ಅಂದ್ರೆ ಲಾಸ್ಟ್ದಾಗಲೇ ನಾವು ಮಾಡ್ಲತ್ತಿದ್ದೆವು. ಈಗ ನಾವೇನು ಮಾಡ್ಲತ್ತಿದ್ದೇವೆ ಅಂತಂದ್ರೆ ಈ ಡೀಸೆಲ್ 92 ಇದೆ, ಡೀಸೆಲ್ ಮೇಲೆ 20 ರೂಪಾಯಿ ಜಾಸ್ತಿ ಮಾಡಿ 110 ರೂಪಾಯಿ ಕೊಡ್ರಿ ಅಂತ ಕೇಳ್ತಾ ಇದ್ದೀವಿ ನಾವು ಎಲ್ಲ ಜನತೆಗೆ. ನಮ್ಮ ಹೆಸರು ರಾಜರೆಡ್ಡಿ ಕುಮಾರ್ ಬೋರ್ವೆಲ್ ಮಾಲೀಕರದ್ದು.
आवाज से बोलो.
हेलो, हम बोरिंग गाड़ी वाला तमिलनाडु से आया इधर। अभी 10 साल से काम कर रहा है इधर। पहला पहला का रेट 70 रुपया था डीजल है, वो टाइम में 90 रुपया हमारे को मिला। अभी डीजल रेट 90 रुपया हो गया, अभी 70 रुपया मिल रहा। पूरा में रेट पूरा कम हो गया था। पहले लेबर का पगार 10,000, अभी 15,000 है। पहले 20,000, 22,000 में हम बिट लिया, अभी वो बिट 50,000, 55,000, 55,000 हो गया। हैमर 50,000 में लिया, अभी 1 लाख हो गया। अभी 10 साल से हम कुछ भी नहीं है, सब मर रहा गाड़ी वाला सब, कोई भी नहीं मिल रहा हमारे को। इसलिए हम अभी बहुत रेट बढ़ गया, इसलिए हम दयविಟ್ಟು पूछ रहा, रेट बढ़ा के दे दो। इसलिए गाड़ी बंद करिए, बहुत लॉस हो रहा।
कितना बढ़ा अब? कितना है, कितना बढ़ाना?
अभी 90 रुपया डीजल है, डीजल से हमारे को 20 रुपये रेट बढ़ा के देने के लिए बोल रहा हूँ। डीजल क्या रेट है चल रहा, वही रेट से 20 रुपये हमारे को बढ़ा के दियो, थोड़ा परवड़ता हमारे को।
वही कितना? 20?
अभी 90 रुपये डीजल है, 110 रुपये पूछ रहा हूँ। वही हिसाब में बात हमारे को करके दिया तो अच्छा है। ड्रिलिंग पर फीट को हाँ, पूरा में बिट का रेट पहले 22,000 था, अभी 50,000 हो गया, सब बढ़ गया।
पर फीट.
केसिंग रेट भी पूरा बढ़ गया, हमारे को कुछ भी नहीं मिल रहा, हम पूरा लॉस में चल रहा। इसका बाद में हम बढ़ा बढ़ा के नहीं लिया ना, ये धंधा छोड़ के जाना पड़ता। इसलिए हम रिक्वेस्ट करके पूछ रहा था, रेट बढ़ा के दे दो हमारे को।
नहीं, कौन देना, किसको रिक्वेस्ट है? मांग आपका
वो गवर्नमेंट का भी बोल रहा, कर्नाटका गवर्नमेंट का भी बोल रहा, लोग का भी बोल रहा, अब प्राइवेट का मार रहा, खेत में जाके मार रहा, उसका भी हम पूछ रहा था, ऐसा ऐसा हो गया, हमारे को लॉस हो रहा, थोड़ा हम तुम भी दे के बढ़ा के दे दो बोल रहा, सबको पूछ रहा हूँ। ये मेरा नाम कृष्ण कुमार, अमन बोरवेल।
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.